ಹಿಂದೂ ಪರ ಬಹಳ ದೊಡ್ಡ ದೊಡ್ಡ ವಕಾಲತ್ತು ಆಗ್ತಿರಲ್ಲ, ಮೊದಲು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಹಿಂದೂ ಸಮಾಜದಲ್ಲಿ ಮಾಡಿ ನೀವು ಮುಂದೆ ಬರ್ರಿ. ನಿಮ್ಗೆ ಅಷ್ಟೇ ಹಿಂದೂಗಳ ಬಗ್ಗೆ ಬಹಳ ಅಭಿಪ್ರಾಯ, ಪ್ರೀತಿ, ವಿಶ್ವಾಸ ಇದ್ರೆ ನಿಮ್ಮ ನಿಮ್ಮ ಸೌಕಾರ ಹಿಂದೂಗಳು ಏನಿದೆ ನಿಮ್ಮ ಪಾರ್ಟಿಗಳಲ್ಲಿ, ನೀವು ಮೊದಲು ಅದನ್ನ ಹಂಚಿ ಬಡವರು ಕೊಡ್ರಿ, ಹಿಂದೂ ಬಡವರುಗಳಿಗೆ ಕೊಡ್ರಿ. ಕೇವಲ ಓಟ್ ಕೇಳಕ್ ಮಾತ್ರ ಹಿಂದೂಗಳು ಬೇಕು, ಸಂಸ್ಕೃತಿ ಆಚಾರ ವಿಚಾರಗಳು ಬೇಡ. ನಮ್ಮ ಸ್ವಾಮೀಜಿಗಳು, ಬಡ ಸ್ವಾಮೀಜಿಗಳು ಬಂದ್ರೆ ಯಾಕೆ ಕಾಲ್ ಬಿಡೋದಿಲ್ಲ. ಮತ್ ನಮ್ಮ ಸ್ವಾಮೀಜಿಗಳಿಗೆ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಕರ್ಕೊಂಡ್ಬಂದು ಯಾವ ಹಿಂದೂ ಸಮಾಜಕ್ಕೆ ಕಳೆದ 11 ವರ್ಷದಿಂದ ಆಗಿರ್ಲಿ, ಇತಿಹಾಸದಿಂದ BJP ಆಗಿರ್ಲಿ, ಇವತ್ತು 1 ರೂಪಾಯಿನೂ ಯಾವ ಹಿಂದೂ ಸಮಾಜಕ್ಕೆ ಅನುಕೂಲ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಹೆಚ್ಚು ಬಂದ. ಅದಕ್ಕೆ ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಮಾಡಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು BJP ಅವರು ನಮ್ಮಲ್ಲಿ ಹೇಳ್ತಾರೆ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಹೇಳಿ. ಇವತ್ತು ಸರಿ ಸುಮಾರು 83,000 ಕೋಟಿಯಷ್ಟು ದುಡ್ಡು ನಾವು ಇವತ್ತು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಬಿಜೆಪಿಯ ಕಳೆದ ಸರ್ಕಾರಕ್ಕೂ ನಮ್ಮ ಸರ್ಕಾರಕ್ಕೆ ನೋಡಿದ್ರೆ ಅದಕ್ಕಿಂತ ಸುಮಾರು 25,000 ಕೋಟಿ ಹೆಚ್ಚು ನಾವು ಡೆವಲಪ್ಮೆಂಟ್ ಕೆಲಸ ಮಾಡ್ತಾ ಇದೀವಿ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
BJP ಅವರಿಗೆ ಬೇರೆ ಏನು ಉಳಿದೇ ಇಲ್ಲ. ಈ ದೇಶದಲ್ಲಿ ಉಳಿದಿರ್ತಕ್ಕಂಥದ್ದು ಒಂದು ಧರ್ಮ ಸಂಘರ್ಷಣೆ, ಒಂದು ಮುಸಲ್ಮಾನ, ಒಂದು ಪಾಕಿಸ್ತಾನ, ಒಂದು ತಾಲಿಬಾನ. ಇವು 4 ಅಕ್ಷರ ಬಿಟ್ರೆ BJP ಅವರಿಗೆ ಯಾವ ರೀತಿ ಇದೆ ಅಂತ ಭಾಷಣ ಮಾಡಕ್ಕೆ ಬರೋದಿಲ್ಲ. ಇವತ್ತು ಕೆಲವರು ಹೇಳ್ತಾ ಇದ್ದಾರೆ, ಇವತ್ತು ಎಲ್ಲದಕ್ಕೂ ಹೋಗಿ ಒಂದು ಡ್ರಾಮಾ ಮಾಡ್ತಕ್ಕಂಥದ್ದು, ಎಲ್ಲೂ ಹಿಂದೂ ಮುಸ್ಲಿಂ ಗಲಾಟೆ ಆಗುತ್ತೆ ಅಲ್ಲಿ ಮುತುವರ್ಜಿ ವಹಿಸಿ ಬಹಳ ದೊಡ್ಡದಾಗಿ ಹಿಂದೂ ಪರವಾಗಿ ಒಂದು ವಕಾಲತ್ ಹಾಕ್ತಕ್ಕಂಥ ಮಾಡ್ತೀವಿ. ಈ ಹಿಂದೂ ವಕಾಲತ್ ಹಾಕಕ್ಕೆ ಇವರೇನಲ್ಲ, ಈ ದೇಶದಲ್ಲಿರ್ತಕ್ಕಂಥ 85 ಕೋಟಿ ಜನಸಂಖ್ಯೆ ಹಿಂದೂಗಳು, ನಾವೆಲ್ಲರೂ ಪ್ರೌಡ್ ಹಿಂದೂಸ್ ಅಲ್ಲಿ. ಇವರೇ ಏನೋ ಒಂದು ದೊಡ್ಡ ವಕಾಲತ್ ಹಾಕೊಂಡು ಇವರೇ ಹಿಂದೂಗಳು ಲೀಡರ್ ಅಂತಕ್ಕಂಥ ಇದೇನು ಪೋಸ್ ಹೊಡಿತಾ ಇದ್ದಾರೆ. ಅವರಿಗೆ ನಾನು ಸವಾಲನ್ನು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ನಿಮ್ಗೆ ಅಷ್ಟೇ ಹಿಂದೂಗಳ ಬಗ್ಗೆ ಬಹಳ ಅಭಿಪ್ರಾಯ, ಪ್ರೀತಿ, ವಿಶ್ವಾಸ ಇದ್ರೆ ನಿಮ್ಮ ನಿಮ್ಮ ಸೌಕಾರ ಹಿಂದೂಗಳು ಏನಿದೆ ನಿಮ್ಮ ಪಾರ್ಟಿಗಳಲ್ಲಿ, ನೀವು ಮೊದಲು ಅದನ್ನ ಹಂಚಿ ಬಡವರು ಕೊಡ್ರಿ, ಹಿಂದೂ ಬಡವರುಗಳಿಗೆ ಕೊಡ್ರಿ. ಎರಡನೇದು, ನೀವು ಕೊಡ ತೊಡ ಶುರು ಮಾಡ್ರಿ. ಬೇರೆ ಬೇರೆ ಸಣ್ಣ ಸಣ್ಣ ಸಮುದಾಯಗಳು ಏನಿದಾವೆ, SC, ST, OBC ಸಣ್ಣ ಸಣ್ಣ ಸಮಾಜಗಳು ಏನಿದಾವೆ, ನೀವು ಹಿಂದೂ ಪರ ಬಹಳ ದೊಡ್ಡ ದೊಡ್ಡ ವಕಾಲತ್ತು ಆಗ್ತಿರಲ್ಲ, ಮೊದಲು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಹಿಂದೂ ಸಮಾಜದಲ್ಲಿ ಮಾಡಿ ನೀವು ಮುಂದೆ ಬರ್ರಿ. ನಾವು ಕಟ್ತಕ್ಕಂಥ ಶಿಲ್ಪಗಳು, ನಾವು ಮಾಡ್ತಕ್ಕಂಥ ಗುಡಿಗಳಲ್ಲಿ ನಮಗೆ ಹೋಗಕ್ಕೆ ಅವಕಾಶ ಇಲ್ಲ ಅಲ್ವಾ? ನಮಗೆ ಆ ಗುಡಿಗಳಲ್ಲಿ ಹೋಗಕ್ಕೆ ಅವಕಾಶ ಮಾಡಿಕೊಡಿ. ನರೇಂದ್ರ ಮೋದಿ ಸಾಹೇಬ್ರು ಯಾವ ರೀತಿ ಪೂಜೆ ಮಾಡಿದ್ರು, ಅವ್ರು OBC ಅಂತ ಅವ್ರು ಹೇಳ್ಕೊಂತಾರೆ, ಹೌದಲ್ಲ? ಅದೇ ರೀತಿ ಆದಂತ ಎಲ್ಲ OBCಗಳಿಗೆ, SC STಗಳಿಗೆ, ಸಣ್ಣ ಸಣ್ಣ ಸಮಾಜಗಳಿಗೆ ನಮಗೆ ಗುಡಿ ಒಳಗೆ ಹೋಗಕ್ಕೆ ಅವಕಾಶ ಕೊಡಿ, ನಮಗೆ ಗುಡಿಗಳು ಕೊಡಿ. ಹಿಂದೂ ಸಮಾನತೆ ಬರ್ಬೇಕು ತಾನೆ? ಮತ್ತೆ ಹಿಂದೂ ಹೆಂಗ್ ಸಮಾನತೆ ಬರ್ತದೆ? ಕೇವಲ ಓಟ್ ಕೇಳಕ್ ಮಾತ್ರ ಹಿಂದೂಗಳು ಬೇಕು, ಸಂಸ್ಕೃತಿ ಆಚಾರ ವಿಚಾರಗಳು ಬೇಡ. ನಮ್ಮ ಸ್ವಾಮೀಜಿಗಳು, ಬಡ ಸ್ವಾಮೀಜಿಗಳು ಬಂದ್ರೆ ಯಾಕೆ ಕಾಲ್ ಬಿಡೋದಿಲ್ಲ.
ಮತ್ ನಮ್ಮ ಸ್ವಾಮೀಜಿಗಳಿಗೆ ನಮ್ಮ ಸಣ್ಣ ಸಣ್ಣ ಸಮಾಜಗಳು ಕರ್ಕೊಂಡ್ಬಂದು ನೀವು ನಮ್ಮ ಹೆಗಲ ಮೇಲೆ ಹಾಕೊಂಡು ಹೋಮ, ಮಂಟಪ, ಮದುವೆ, ಒಳ್ಳೆ ಆಚಾರ ವಿಚಾರಕ್ಕೆ ನಮ್ಮ ಸಣ್ಣ ಸಣ್ಣ ಸಮಾಜದವ್ರು ಕರ್ಸ್ಕೊಳ್ರಿ. ಯಾಕೆ ಕರ್ಸ್ಕೊಳಂಗಿಲ್ಲ? ಬರೇ ಓಟಿಗೆ ಮಾತ್ರ ನಿಮಗೆ ಸಣ್ಣ ಸಮಾಜಗಳ ಹಿಂದೂಗಳು ಬೇಕು. ಅಷ್ಟು ಬಿಟ್ರೆ ಯಾವ ಹಿಂದೂ ಸಮಾಜಕ್ಕೆ ಕಳೆದ 11 ವರ್ಷದಿಂದ ಆಗಿರ್ಲಿ, ಇತಿಹಾಸದಿಂದ BJP ಆಗಿರ್ಲಿ, ಇವತ್ತು 1 ರೂಪಾಯಿನೂ ಯಾವ ಹಿಂದೂ ಸಮಾಜಕ್ಕೆ ಅನುಕೂಲ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಹೆಚ್ಚು ಬಂದ. ಅದಕ್ಕೆ ಇದು ಗಟ್ಟಿಯಾದಂತ ಕೂಗು. ಮುಂದೆ ಬರ್ತಕ್ಕಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಡೀ ಭಾರತ ದೇಶದಲ್ಲಿ ಬಿಜೆಪಿನ ಬೇರೆ ಸಮೇತ ಕಿತ್ತು ಹೋಗ್ತಕ್ಕಂಥ ಕೆಲಸ ಯುವ ಕಾಂಗ್ರೆಸ್ ವಿಶೇಷವಾಗಿ ಇದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಮುಖಂಡರೆಲ್ಲ ಸೇರಿ ಮಾಡೋಣ ಈ ಸಂದರ್ಭ ಹೇಳಿ ಎರಡು ಮಾತನ್ನು ಮುಗಿಸಿ ನಮಸ್ಕಾರ.